ಇದೀಗ ಬಾಳು ಬೆಳಗುಂದಿ ಅವರು ಗಗನಗೆ ಕಾಲ್ ಮಾಡಿ ವಿಶ್ ಮಾಡ್ತಾರೆ. Gagana ಮತ್ತೆ ಬಾಳು ಬೆಳಗುಂದಿ ಉತ್ತಮವಾದಂತಹ ಸ್ನೇಹಿತರು, ತುಂಬಾ ಒಂದು ಒಂದು ವರ್ಷದಿಂದ ಅಂತ ಹೇಳ್ಬೋದು. ಮತ್ತೆ ಕಾರ್ಯಕ್ರಮದಲ್ಲಿ ಒಂದು ಅದ್ಭುತ ಸಾಂಗ್ ಗೆ ಪರ್ಫಾರ್ಮೆನ್ಸ್ ಅನ್ನ ನೀಡಿರ್ತಾರೆ. ಮತ್ತೆ ಒಟ್ಟಿಗೆ ಆಲ್ಬಮ್ ಸಾಂಗ್ ಅನ್ನು ಕೂಡ ಮಾಡಿದ್ದಾರೆ, ಏನ್ ಕುಣಿತ ಅಂತ. ಇತ್ತೀಚೆಗಷ್ಟೇ ಸುಮಾರು ಒಂದು ಎರಡು ತಿಂಗಳಾಗಿರ್ಬೋದು ರಿಲೀಸ್ ಆಗಿ, ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಬಾಳು ಬೆಳಗುಂದಿ ಕಾಲ್ ಮಾಡಿದ್ದು ಒಂದು ಕಾರಣಕ್ಕೆ ಕಂಗ್ರಾಚುಲೇಷನ್ಸ್ ಅಂತ ವಿಶ್ ಮಾಡಿದ್ದಾರೆ. ಯಾಕೆಂದ್ರೆ Gagana ಅವ್ರು ಈಗ ಹೊಸ ಧಾರಾವಾಹಿಯಲ್ಲಿ ಹೀರೋಯಿನ್ ಆಗಿ ಸೆಲೆಕ್ಟ್ ಆಗಿದ್ದು ರಾಜ್ಕುಮಾರಿ ಅಂತ ಒಂದು ಸೀರಿಯಲ್ ಬಹಳಷ್ಟು ಕುತೂಹಲ ಮತ್ತೆ ಚೆನ್ನಾಗಿರುತ್ತೆ, ಎಲ್ರು ಕೂಡ ನೋಡಿ ಎಂಜಾಯ್ ಮಾಡ್ಬೋದು. ಈ ಒಂದು ಸೀರಿಯಲ್ ನಲ್ಲಿ Gagana ಅವರು ನಡೆಸ್ತಾ ಇದ್ದಾರೆ. Gagana ಅವರಿಗೆ ಜೋಡಿಯಾಗಿ ಯಾರು ಬರ್ತಾರೆ ಅಂತ ಕಾದ್ ನೋಡ್ಬೇಕು. Gagana ಹೊಸ ಸೀರಿಯಲ್ ಅಲ್ಲಿ ನಡೆಸ್ತಿದ್ದಾರೆ, ಎಲ್ರೂ ಕೂಡ ವಿಶ್ ಮಾಡಿದ್ದಾರೆ. ಅದೇ ರೀತಿ ಬಾಳು ಬೆಳಗುಂದಿ ಕೂಡ ಕಾಲ್ ಮಾಡುವ ಮೂಲಕ ವಿಶೇಷ ಗಳನ್ನ ತಿಳಿಸಿದ್ದಾರೆ. ನೋಡಿ ಎಷ್ಟರ ಮಟ್ಟಿಗೆ ಫೇಮಸ್ ಆದ್ರು. ಮೂರು ರಿಯಾಲಿಟಿ ಶೋ, ಆಲ್ಬಮ್ ಸಾಂಗ್, ಹೀಗೆ ಜಾಹೀರಾತುಗಳಲ್ಲಿ ಸಹ ಮಾಡ್ತಾ ಇದ್ರು. ಜೊತೆಗೆ ಈಗ ಅದ್ಭುತವಾದಂತಹ ಸೀರಿಯಲ್ ಆಫರ್ ರಾಜಕುಮಾರಿ ಅಂತ ಒಂದು ಟೈಟಲ್ ಮೂಲಕ ಒಂದು ಸಾಂಗ್ ತುಂಬಾನೇ ಸಖತ್ತಾಗಿ ಮಿಂಚಲು ರೆಡಿ ಆಗಿದ್ದಾರೆ Gagana ಅವರು. ಬಾಳು ಬೆಳಗುಂದಿಗೆ ತುಂಬಾನೇ ಖುಷಿ ಇದೆ. ಕೋ ಪಾರ್ಟ್ನರ್ ಈ ರೀತಿ ಒಂದು ಫೇಮಸ್ ಆಗ್ತಿದೆ, ಹೊಸ ಪ್ರಾಜೆಕ್ಟ್ ಹೊಸ ಸೀರಿಯಲ್ ನಡೆಸ್ತಿದ್ದಾರೆ, ಖುಷಿ ಆಗದೆ ಇರುತ್ತಾ, ಅವ್ರು ಕೂಡ ವಿಶ್ ಮಾಡಿದ್ದಾರೆ.